ಅಂದಂಗ ನಿನ್ನ ಆಕಳ ಮನಕ್ಕೆ ಏನಾರ ಬೆದಿ ಗಿದಿಗ್ ಬಂದಿತ್ತನ ಮತ್ತ?
ಅಲ್ಲ ಇವನು ನಿನಗೆ ಹೆಂಗ್ ಗೊತ್ತಿಲ್ಲ ನನ್ನ ಆಕಳ ಬುಡ ಬಿದ್ರಿದ್ದು?
ಅಲ್ಲಲೇ ಹುಡುಗಿ, ಬೆದಿಗೆ ನಾನು ಗುರ್ತಾಗ್ಲಾರ್ದ ಮತ್ತಾರು ಗುರ್ತಾಕತಿ?
ಹಿಂಗಾಕತ್ ನೋಡಿ, ಏನ್ ಮಾಡುದು?
ಬೆದಿಗೆ ಬಂದ ಆಕಳ
ಮರತಾನಿ ಹೆಂಗ ಇರತಿ, ಈ ಜೀವನ ಹೆಂಗ ಕಳತಿ, ನನ್ನ ಮರತಾನಿ ಹೆಂಗ ಇರತಿ, ಈ ಜೀವನ ಹೆಂಗ ಕಳತಿ. ನಿಜ ಹೇಳಾತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರತಾನಿ ಹಂಗ ಇರತಿ, ಈ ಜೀವನ ಹೆಂಗ ಕಳತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳತಿ.
ಕಳಿತ್ರು ನಂದು ಕಮ್ಮಂತ ಕಿಲಾರಿ ಊರೇ ಕಳಿತಿ. ಮಳೆ ತನಕ್ ಬಿದ್ದ ಹಳ್ಳದ ದಂಡ್ಯಾಗ ಹುಲ್ ಮೀಸಾಕ್ ಬಿಟ್ರ ನನ್ನ ಕೈಯಾಂದ ಕಸರ್ಕೊಂಡು ಹೋಗೈತ್ ನೋಡ್ರಿ ಅಪ್ಪ. ನನ್ನ ಕಮ್ಮಂತ ಕಿಲಾರಿ ಹೋರಿ ಈ ಓರಿ ಹುಡುಕ್ಯಾಡು ಜಾಗ ಒಂದು ಉಳಿಲಿಲ್ಲ ನೋಡ್ರಿ. ಬುದ್ನಿ ಊರಾಗ ಮಠಪತ್ಯಾರ ಮುಂಬಾಗ್ಲ ಹಿಡ್ದು ಹಿಂಬಾಗಲ್ ತಕ ಎಲ್ಲ ಕಿತ್ತಾಕ ಹೋಗದನ್ರಿ. ಎಲ್ಲಿ ನೋಡಿದ್ರು ನನ್ನ ಹೋರೇ ಕಾನ್ ಮಾತ ಅಲ್ಲೆಲ್ಲಾರ ಸಂಧ್ಯಾಗ ಬಂದೈತೆ ನೋಡ್ರಿ ಅಪ್ಪ. ಮತ್ ನನ್ನ ಹೋರಿ
ಗಡ್ಬಡಿಸಿ ನಾನ ಕೆಲಸಕ್ಕ ನಡೆದ್ರ, ಗಡ್ಬಡಿಸಿ ನಾನ ಕೆಲಸಕ್ಕ ನಡೆದ್ರ, ನೋಡ್ತಾನೋ ಆಟೋ ಮಾವ ನನ್ನ, ನೋಡ್ತಾನೋ ಆಟೋ ಮಾವ, ನೋಡ್ತಾನೋ ಆಟೋ ಮಾವ ನನ್ನ, ನೋಡ್ತಾನೋ ಆಟೋ ಮಾವ. ನಮ್ಮವ್ವ ಜೈಲ ಉಸಿರು ಜೈಲ
ಉಸಿರ ಜೈಲ ಬಗತೈ ರಿಕ್ಷಾವಲ್ಲ ಅಂತ ಒಟ್ಟ ಮಜ ಬಗತೈ ರಿಕ್ಷಾವಲ್ಲ
ಭಗತೈ ರಿಕ್ಷಾವಲ ವಾಟಿಚು ಭಗತೈ ರಿಕ್ಷಾವಲ, ಪ್ರೀತಿಯ ಪಾರ ಕುಡಿಸಿದಿದ್ದಾರೆ, ಪ್ರೀತಿಯ ಪಾರ ಕುಡಿಸಿದಿದ್ದಾರೆ, ದಾರಿಲ್ಲ ದಾಟಿ ಹೊಂತ ಹುಡುಗಿ ನೀ ಕುಂತ ಗಂಧನವಾರಿ, ತಳ ತಳ ಅನ್ನ ತೈತ ಹುಡುಗಿ ನೀ ಬಂದು ಕುಂತ.
ಕುಡಿಸಿದಿತಾರು ಪ್ರೀತಿಯ ಪಾರು ಕುಡಿಸಿದಿತಾರು ಬಾಗಿಲು
ಮಾವ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗಾಣೆ ಅಂತ ನನಗ ಮಾಡತನ ಟಾಟ. ಮಾವ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗಾಣೆ ಅಂತ ನನಗ ಮಾಡತನ ಟಾಟ. ಏನ್ ಚಂದೈತಿ ನೋಟ ಹೊಟ್ಟೆ ಅನ್ನ ಕುದಲ ಕಟ್ಟ, ಚಂದೈತಿ ನೋಟ ಹೊಟ್ಟೆ ಅನ್ನ ಕುದಲ ಕಟ್ಟ, ಇವನ ತಿಂಡ್ಯಾಗ ಹೋಗಬಾರ್ದ ಮಾತಿನ ಊಟ. ಮಾವ ಬರ್ತಾನ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಮಾವ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ.
ಅಲ ಆಜ್ ಬಯಾಕತ್ತಾನ ಅಲ್ಲಿಗ ಕಲ್ಲ ತಗೋತಾನ ನಿನ್ನಮ್ಮ. ಏ ನೀ ಮಾನಸಿಕ ಬೇಡ, ಮುಗ್ಸಿನಿ ಒಟ್ಟ ಮಾನಸಿಕ ಬೇಡ ಅಜನಿ. ಕಳಿತ್ರೋ ಬಿಡುದಲ್ಲ ಅವ ನನ್ನ ಕಲ್ಲ ಹೋಗಿತಾನ ಈಗ. ಬಿಡೋ ಮಾರ್ರೆ, ನಂದು ಹತ್ತೈತಿಲ್ಲ, ನಂದು ಕಳ್ದೈತಂತ ನಾವು ಹೊಯ್ಕೊಳಕತ್ತೀನಿ, ಈಗ ಬಂದಾನ ಇಲ್ಲಿ ಬಿಡು. ಕಳಿತ್ರೋ ಯಪ್ಪೋ ನಂದು ಕಳೀತು ಕಮ್ಮಂತ ಆಕಳ ಮನ್ಕನ ಕಳೀತು. ನಮ್ಮಪ್ಪ ಕೈಯಾಗ ಕಡ್ಡಿ ಕೊಟ್ಟ ಹೇಳಿದ್ದ, ಯವ್ವ ಮಗಳ ಹಗ್ಗ ಬಿಚ್ಚಬೇಡ ಆಕಳದಡಿ, ನೀ ಏನಾರ ಬಿಚ್ಚಿದೆ ಅಂದ್ರೆ ಗ್ಯಾರಂಟಿ ಓಡೋಕೈತಿ ಅದು ಅಂತ. ನಾ ಎಲ್ಲಿ ಕೇಳ್ಬೇಕ್ರಿ ನಮ್ಮ ಅಪ್ಪನ ಮಾತು? ಹಗ್ಗ ಬಿಚ್ಚಿನ್ರಿ ಓಡೋಗಿ ಬಿಟ್ಟೈತಿ. ಮೊದಲಾದದು ಬುಡ ಬೆದ್ರಿತ್ತು, ಎಲ್ಲಿ ಹೋಗಿ ಏನ್ ಗಿಚ್ಚ ಗಿಲಿ ಗಿಲಿ ಮಾಡಾಕತೈತಿ ಯಾರಿಗೆ ಗೊತ್ತ್ರಿ?
ಮತ್ತೇನ್ರಿ ಸೇವಂತಿ ಅವ್ರ, ಕೈಯಾಗ ಬಡಗಿ ಹಿಡ್ಕೊಂಡು ನಂದೇನೋ ಕಳಿತಿ ಅಂತೇಳಿ ಹಗಲುಗನಸ ಕಾಣಕತ್ತಿರ್ಲೆ.
ಆ ಕನಸ್ ಕಾಣಕತ್ತಿಲ್ಲೋ ರಾಜ್ಕುಮಾರ, ನಮ್ದಿತ್ತಲ್ಲ ಆಕಳ ಮನಕ ಆ ಕಳ್ಕೊಂಬಿಟ್ಟೈತಿ.
ಏನದು? ನಂದು ಹೋರಿ ಕರ, ನಂದು ಹೋರಿ ಕರ ಕಳ್ದೈತಿ.
ಅಂದಂಗ ನೀ ಯಾಕೆ ಬಂದಿಲ್ಲ?
ನಾನು ಅದಕ್ಕೆ ಬಂದನು ಬಾರ ಹುಡುಗಿ, ನಂದು ಕಮ್ ಅಂತ ಕಿಲಾರಿ ಹೋರ್ಯ ಕಳ್ದೈತಿ ನೋಡ.
ಬಿಟ್ಟು
3 ಕಿಲೋಮೀಟರ್ ದೂರ ಇದ್ರು ನನ್ನ ಹೋರಿ ವಾಸನಿ ಜೈಕಿ ನನ್ನ ಕೈಯಿಂದ ಪಾಸ್ ಆಕೈತಿ ನೋಡ ಹುಡುಗಿ.
ಬಾ ಬಾ, ಅಷ್ಟು ಶೂರ್ ಐತೆ ನೀನ್ ಹೋರಿ?
ಇನ್ನ ಏನು ಕೇಳ್ತಿ ಹುಡುಗಿ, ನನ್ನ ಹೋರಿ ಸೂರ್ತನ, ನನ್ನ ಹೋರಿ ಸೂರ್ತನ ನೀ ಏನಾರ ನೋಡ್ಬೇಕಂದ್ರ ಉಟ್ಕೊಂಡ್ ಬಾ ಒಂದು ಕೆಂಪು ಹೊಸ ಸೀರೆ,
ಹಾ ಹಾ ನಾ ಉಟ್ಕೊಂಡ್ ಬಂದ್ರ ಕೆಂಪು ಸೀರೆ ಏನ್ ಮಾಡ್ತೈತ್ ನೀನ್ ಹೋರಿ?
ಕೆಳಕ್ ಕೋಡಾಕಿ ಎಬಿಸಿ ಒಗತಾ ಒಗತ್ತೆ ಅಂದ್ರ ಟಬ್ಬ ತರಿವಾತನ ನಿನ್ನ ಹೊಸ ಪರಕಾರಗಾಗ್ರಿ.
ಹಾ ಬಾಳ ಒಗರಿ ಬಂದೈತ್ ಬಿಡು ನೀನ್ ಹೋರಿ.
ಒಗರಿಗಷ್ಟ ಅಲ್ಲ ಹುಡುಗಿ, ಬಿಟ್ರೆ ನಿನ್ನ ಆಕಳ ಗುಡ್ ನನ್ನ ಹೋರಿ ಸರ್ಕಸ ಮಾಡ್ತೈತಿ ನೋಡು.
ಹಾ ಬಾಳ ತಿರ್ಸಾಟಿದ್ದಂಗ ಐತ್ ಬಿಡಪ್ಪ ನೀನ್ ಹೋರಿ.
ಫುಲ್ ಜೋರ.
ಅಲ್ಲಲ್ಲೇ ನಿನ್ನ ಹೋರಿ ಜೊತಿ ನನ್ನ ಆಕಳ ಮನ್ಕ ಕೂಡ್ತಂದ್ರ ಏನ್ ಮಾಡ್ತೈತಿ?
ಏನು ಮಾಡ್ತೈತಿ ಅಂದ್ರೆ ಏನು ಹೇಳ್ಬೇಕ ಹುಡುಗಿ, ನನ್ನ ಹೋರಿ ಮನಸ್ಸ ನಿನ್ನ ಆಕಳ ಮ್ಯಾಲ ಐತೆ ಅಂದ ಮ್ಯಾಲ್ತ ಏನಾಗೋದೈತಿ?
ಅಂದ್ರ ನಿನ್ ಮಾತಿನ ಅರ್ಥ ನನಗ ಅರ್ಥ ಆಗ್ಲಿಲ್ಲ ನೋಡು.
ಅರ್ಥ ಐತೆ ಹುಡುಗಿ, ವ್ಯರ್ಥ ತಿಳಿಯಾಕ ಹೋಗ್ಬೇಡ. ಆ ಮೂಕ ಪ್ರಾಣಿಗಳಿಗೆ ಅಷ್ಟು ಗುರ್ತಾಗ್ಬೇಕಾರ ನಾನೇನಂತ ಮನುಷ್ಯರಿಗೆ ಯಾಕೆ ಗುರ್ತಾಗವಲ್ತತ್ತ ನೋಡ.
ಅಲ್ಲಲ್ಲೇ ನಿನ್ನ ಹೋರಿ ನನ್ನ ಆಕಳಕ ಬೆನ್ನ ಹತ್ತಿದ್ರ ಅದ್ರ ಗತಿ ಏನಾಗ್ಬೇಕಂತ ನೋಡ್ ನಾನು.
ಅದ್ರ ಗತಿ ಏನಾಕೈತೆ ಹುಡುಗಿ, ಸ್ವಲ್ಪ ಸಮಾಧಾನ ಆಕೈತೆ, ಆಮ್ಯಾಲ ಪ್ರೆಗ್ನೆಂಟ್ ಆಕೈತೆ.
ಹಾ
ಅಲ್ಲಲ್ಲೇ ಹುಡುಗಿ, ನನ್ನ ಹೋರಿ ನಿನ್ನ ಆಕಳ ಲವ್ ಮಾಡೈತೆ ಅಂದ ಮ್ಯಾಲ್ತ ನಾನು ನಿನ್ನ ಲವ್ ಮಾಡಿದ್ರೆ ಹೆಂಗ?
ನೇ ನಾನೇನ್ ಲವ್ ಮಾಡ್ತೀವ ಮಾಡ್ದಾರ ಕಟ್ ಐತಿ ಇಲ್ಲಿ ನೋಡ್ದಾರ, ಮೊದಲು ಹುಡುಕಿ ಕೊಡದಾರ ಜೋಕುಮಾರ, ಹುಡುಕಿ ಕೊಡಬಾರ್ಲೇ ಜೋಕುಮಾರ ಅಂದೆ.
ಐತೆ ಐತೆ ಐತೆ, ಫುಲ್ ಗಟ್ಟಿ ಐತೆ. ಹುಡುಗಿ ಕೊಟ್ರೆ ಆತ್ ಬಿಡ ಹುಡುಗಿ, ನಾ ಕರೆದ್ರೆ ಬರ್ತೈತೆ ನಾ ನೋರಿ, ನೀ ಕರಿ ನಿನ್ನ ಆಕಳ.
ಹಂಗಾದ್ರೆ ನನ್ನ ಆಕಳ ಮನ್ಕ ನಾ ಕರಿತೀನಿ, ನೀನು ಹೋರಿ ನೀ ಕರಿ.
ಹಾ ಕರಿ.
ಕರಿಲೇ? ಎಲ್ಲೇತು ಎಲ್ಲಿ ಹೋಗೇತು ಏನು ಗೊತ್ತಾಗೋದು ಹೋದ್ರಲೇ?
ಹೋದ್ರ ನಾನು ಹೋದ್ರಲಿ.
ಹಾ ತಡಿ. ರಾಣಿ ಬಾ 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 ಎಲ್ಲದಿ ಬಾ ಬಾ ಬಾ, ರಾಣಿ ಬಾ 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 ಲಗುನ ಬಾ ಬಾ ಬಾ.
ರಾಜ ಬಾ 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 ರಾಜ ಬಾ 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 ರಾಜ ಬಾ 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 ರಾಜ ಬಾ ಬಾ ಬಾ.
ರಾಣಿ ಬಾ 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 ಎಲ್ಲದಿ ಬಾ ಬಾ ಬಾ, ರಾಣಿ ಬಾ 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 ಲಗುನ ಬಾ.
ಏನ್ ಹುಡುಗಿರು ಇದು ಯಾಕಿಂಗ್ ಆಡ್ತಿರು, ಲವ್ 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 ಅಂತ ಇವನ ಬಿಡ್ತಿರು. ಏನ್ ಹುಡುಗಿರು ಇದು ಯಾಕಿಂಗ್ ಆಡ್ತಿರು, ಲವ್ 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 ಅಂತ ಉಂಡ ಬಿಡ್ತಿರು. ಕಣ್ಣೀರಲ್ಲ ಕಣ್ಣೀರಲ್ಲ ಕಣ್ಣೀರ ಮಳೆಯು ನನ್ನ ಪ್ರಿಯಳಿಗೆ ನೆನಪಿನ ಅಭಿಷೇಕ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಡಿನ ಫ್ಯಾಷನ್ನ, ಅರೆದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಡಿನ ಫ್ಯಾಷನ್ನ, ಅರೆದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನ ಟೆನ್ಷನ್ನ.
ಏನು ಹೇಳು ಮಂಜು, ಇವಳ ಹಾಡು ಕೇಳಿ ಮನಸ್ಸಿಗೆ ಎಂತದೋ ಮುಜುಗುರ.
ಮನಸ್ಸಿಗೆ ತಿಳಿಯದ ಮುಜುಗರ,
PM ಪತ್ನಿಯಲ್ಲಿದ್ದರೂ ಕೂಡ ಹಾಡಿನಲಿಯುತ್ತಾಳೆ, ಇವಳದು ಎಂತದೋ ಸಡಗರ.
ಬುದ್ಧಿಲಿದ್ದರು ಕೂಡ ಹಾಡಿನಲಿಯುತ್ತಾಳೆ, ಇವಳದು ಎಂತದು ಸಡಗರ,
ಇಂಪಾಗಿ ಹಾಡ್ತಿ ಅಂತ ಹೇಳೋಕೆ ನಾ ಹೋದೆ, ಯಾಕಂತ ಗೊತ್ತಿಲ್ಲ ಇವನಿಲ್ಲದಂತೆ ನಾನಾದೆ, ಹೀಗೇಕೆ ನಾನಾದೆ.
ಅಂತ ಹೇಳೋಕೆ ನಾ ಹೋದೆ, ಯಾಕೆ ಅಂತ ಗೊತ್ತಿಲ್ಲ, ಮಾತಿಲ್ಲದಂತೆ ನಾನಾದೆ, ಏ ನಾನಾದೆ, ನನ್ನಾನೆ ನನಗೆ ಹೊಸ ಹೊಸದು.
ಮನಸ್ಸಿನಾಸೆ ಹೇಳೆಯ ಓ ಓ ಓ.
ಓ ಓ
ಯಾರೇ ನೀನು ಸುಂದರ ಚಲುವೆ, ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ.
ಲವ್ವಾತೋ ಲಪಡಾತೋ ಮಣ್ಣೆ ಅವಂದ ಮದುವೆ ಆತೋ, ಕೈ ಮುಗಿತಿನ ಮದುವೆಗೆ ಬಾರ ಅಣತಿತ್ತು. ಅಲ್ಲಿ ನೀ ಇಲ್ಲಿ ಮರಗುಡಾಟ ಮನದಲ್ಲಿ, ನಾವು ತಿರುಗಿದ ಜಾಗ ಆತೋ ಈಗ ಖಾಲಿ. ಲವ್ ಆತೋ ಲಪಡಾತೋ ಮಣ್ಣೆ ಅವಂದ ಮದುವೆ ಆತೋ, ಕೈ ಮುಗಿತಿನ ಮದುವೆಗೆ ಬಾರ ಅಣತಿತ್ತು.
I am big fan of Mia Khalifa, ನೀ ಈಚೆ ಕಡೆ ಬಾರ್ಪ.
ನೀ ಸೈಡ್ ಸರಿಯಪ್ಪ.
ಆಯ್ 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 ಅಂಬಾ
ಅಮ್ಮ
ಅವನು ನನ್ನ ಹೋರಿಕರ ನಾಲ್ಕಾದ್ರೆ ಇವನು ನಿರಾಣಿ ಫ್ಯಾಕ್ಟ್ರಿ ಹೋದ್ರದಂಗ ಅಂಬ ಅಂಬ ಅಂತ ಬಂದ್ ನೋಡ್ರಿ ಇವನು ನೀವು.
ಕ್ವಾನ ಕ್ವಾನ ಅದ ಕ್ವಾನ ಕ್ವಾನ.
ಏ ಏ ಮಂಜ, ಇಲ್ಲೇ ದೊಡಮಾಯಿ ದಾರಿ ಹಿಡ್ದ ಬರಾಕ್ತೀನಿ, ನೀನ ಕೂಯ್ ಕರ್ದಂಗ ಆತ್ ನೋಡು. ಅದಕ್ಕ ನಿನ್ನ ಹೋರಿಗತೆ ಒದರ್ಕೊತ ಬಾಣ್ಯ. ಮತ್ತೇನ್ರಿ ಶೇವಂತಿಯವರ
ಮತ್ತೇನ್ರಿ ಸಂಜು ಮುಮ್ಮರು
ಕೈಯಾಗೇನೋ ಬೆಕ್ಕ ಬಡಾಡ್ತೆ ಬಡಿಗೆ ಹಿಡ್ಕೊಂಡು ಈ ಒಂದ್ ಜೋಡಿ ಮಾತಾಡ್ಕೋತ ನಿಂತಿರ್ಲ,
ಮಾತಾಡಂಗಾಗೈತ್ ಬಿಡು. ನಿಂದೇನ್ ಅಡ್ರೆಸ್ ಇದು?
ಹಂಗೈತಿ
ಅಲ್ಲ, ಯಾವ ಟ್ರೆಂಡ್ನೇ ತಂದಿಯನ?
ಬೊಲ್ಲ ತಿಂಡಿಲ್ಲ ಇಲ್ಲ.
ಯಾವ ಮಾಲ್ನೇ ತಂದಿ?
ಆರ್ಡರ್ ಕೊಟ್ಟು ಮಾಡಿಸಿ ನೀವು.
ಬಾ ಬೆಂಕಿ ಬಬಲ್ ಅದು ನೋಡಪ್ಪ ನೀ ಗಿಚ್ಚದ ಡ್ರೆಸ್.
ಕ್ರಿಯೇಟೆಡ್ ಬಾಯ್ ರವಿ Badiger.
ಮುಂದಿನ ಸಲ PM ಬುದ್ಧಿಗೆ ನಾನೇ ಇಂಥ ಡ್ರೆಸ್ ಹೊಲಸ್ಕೊಂಬರ್ತೀನಿ, ಮಸ್ತ್ ಕಾಣಿಸ್ತಾವ ನೋಡ್ಲಿ ಅವು. ಹೌದು, ನಂದೊಂದು ಆಕಳ ಮನೆ ಕಿದ್ದಿದ್ದಿಲ್ಲ, ಅದು ಕಳ್ಕೊಂಡ್ಬಿಟ್ಟೈತಿ, ಹುಡ್ಕ್ಯಾಡಕ್ ಬಂದಿದ್ದೆ.
ಹ್ಮ್
ಮತ್ತೆ ಒಂದು ಹೋರಿ, ಇವೊಂದು ಹೋರಿನೂ ಕಳ್ಕೊಂಡ್ಬಿಟ್ಟೈತಿ, ಇವನು ಹುಡ್ಕ್ಯಾಡಕ್ ಬಂದಿದ್ ನೋಡ್,
ಹ್ಮ್ ನಿಂದು ಆಕಳ ಕಳಿತ.
ಕಳೀತು.
ಬಪ್ಪರಿ ಬಾಡ್ಯಾರ ಬಗನ ಬಾರನ ಬಾರಿ ಕಾಲ್ ಇದ ಬತ್ ನೋಡ್ರಿ. ಹೆಣ್ಮಕ್ಳದ್ ಏನಾರ ಕಳಿತಿ ಅಂದ್ರೆ ಬಂದ್ ಬಿಡ್ತಾರ ಬಾಯಿ ತಕೊಂಡವ್ರು. ಲೇ ದೋಸ್ತ, ಆಕಿ ಆಕಳ ಮನಕ್ ಗುಂಡ್ ನಂದು ಹುರಿ ಕರಾನು ಕಾಯ.
ವೆಂಕಟರಮಣ ಗೋವಿಂದ ಗೋವಿಂದ, ರಮಾರಮಣ ಗೋವಿಂದ ಗೋವಿಂದ, ಶಿವಾಲಗಿರಿ ಮೇಲಗಿರಿ ಶಿವಶಿವಾಲಗಿರಿ ಮೇಲಗಿರಿ ಸಿದ್ಧಗಿರಿ ಶಿವಾಸಗಿರಿ ಶ್ರೀ ಪಾದಕ ಮಹಾತ್ಮ ಮಲ್ಲಯ್ಯ ಗೇ.
ರಾಮ್ ರಾಮ್ ಗೋವಿಂದ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ.
ಸುದ್ದಾತ್ ನೋಡು ಬಾಳೆ ಇಲ್ಲಿ ಬಂದ.
ನೀ ಏನು ಏನ್ ತಗದೇನ ಮಹಾಭಾರತ?
ಅಲ್ಲ, ಅವನವನು ಹುಡುಗ ಹುಡುಗಿ ಓಡಿ ಹೋದ ಸುದ್ದಿ ಕೇಳಿವು, ಅವನವನು ಹೋರಿ ಆಕಳ ಕಳ್ದೈತೆ ಅಂದ್ರ ಇದು ದೊಡ್ಡ ಚಲೋ ಸುದ್ದಿಪ್ಪ ಏನ.
ಏ
ಏ ಮಂಜ ಮಗನ, ಈಕೆ ದೋಸ್ತಿ ಬಿಟ್ಟು ಬಿಡಲ್ಲ ನೀನು.
ಯಾಕ
ನಾ ಯಾಕೆ ಈಕಿ ದೋಸ್ತಿ ಬಿಡ್ಲಿ ದೋಸ್ತ? ಈ ನಾಟಕದಾಗ ನಾನು ಹಾಸ್ಯ ಪಾತ್ರ ಮಾಡ್ಬೇಕಂತೇಳಿ ಈಸಾಪನ ಯಾವಾಗಿಂದ ಕಾಡಿ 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 ಈಗ ಸೌಂದರ್ಯ ಬದಾಮ ಕೊಟ್ಟಾರ.
ತಿಂಡಿ ಅನ್ಲ ಕೇಳ ಒಂದು
ಈಗ ಬಂದವನಕ್ಕಿ ದೋಸ್ತಿ ಬೀಡಂದ್ರೆ ಹೆಂಗ ಬಿಡ್ಲಿ ದೋಸ್ತ?
ಆಗುದಲ್ಲ ಅಂತೇಳ ಅವಾಗ ಹೇಳವು ಸ್ವಚ್ಛ ಆಗುದಲ್ಲ.
ಸ್ವಚ್ಛ ಆಗುದೇ ಇಲ್ಲ, ನೀ ಬೀಡಂದ್ರು ಬಿಡಂಗಿಲ್ಲ.
ಹೋಗ್ಬೇಕಾರ ಅವು ಕೋತಂಬ ಗಿಡಕ್ಕೆ ಉರ್ಲಾಕೊಂಡು ಸತ್ತರು ಚಿಂತೆಲ್ಲ ಬಿಡುದಿಲ್ಲ ಅಂತೇಳು.
ಏ ಏ ಹಂಗ ಮಾತಾಡಿದ್ರೆ ಏನಾತ ಕಿಸಬಾಯಿ?
ಆ
ಈಗ ನಿನ್ನ ಹೋರಿ ಆಕಿ ಆಕಳ ಎಡ್ಡು ಲವ್ ಮಾಡ್ಯಾವಂದಿಂದ ನಿನ್ನ ಕತಿ ಮುಗಿತಿನ್ನ.
ಹೌದೌದು. ಯಾಕ
ಆಕಿ ನಾ ಇಲ್ಲ ಲವ್ ಮಾಡವಲೇ
ಅಯ್ಯಲೇ, ನಾನೇನ್ ಲವ್ ಮಾಡ್ತೀವೋ ಲಫಂಗ್ ನನ್ನ ಮಗನ, ಮೊದಲು ಹಾಕ್ಲ ಓಡಿ ಕಡದ
ಆಕಳ ಹಿಡ್ಕೊಳ್ಳಿ.
ಏ ದೋಸ್ತ, ನಂದು ಊರು ಕಳ್ದೈತಪ್ಪ. 2 ದಿನ ಏನು ಬೇಕಾದ ಪಾರ್ಟಿ ಕೇಳು, ನಿನಗೆ ಎಲ್ಲ ಥರ ಪಾರ್ಟಿ ಕೊಡ್ತೇನೆ. ನಂದು ಊರು ಎಲ್ಲಿ ಐತಿ ಹೇಳು ದೋಸ್ತ.
ಏ ನಿನ್ನ ಹೋರಿ ಈಕಿ ಆಕಳ ಎಡ್ಡು ಇಲ್ಲೇ ಗೌಡ್ರ ಹೊಲ್ದಾಗ ಹೊಕ್ಕಕ್ಕ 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 ಲವ್ ಮಾಡಾಕತ್ತಿದ್ವ. ಅವನ ಅಡ್ಡು ಹೊಡ್ಕೊಂಡು ಹೋಗಿ ನಮ್ಮ ಗೌಡ್ರ ಕೊಂಡವಾಡಕ್ ಹಾಕಿ ಬಂದ ನೋಡ.
ಪಾಪಿಷ್ಟದಿ ನೋಡ್ಲಿ ನೀನು, ಹಂಗೆಲ್ಲ ಹೋಗ್ಬಾರ್ದು ನಡ್ಬರ್ಬೇಕು ಅವನು. ಯಪ್ಪ ಸಂಜಪ್ಪ, ನಿನ್ ಕೈ ಮುಗಿತೀನಪ್ಪ, ನನ್ನ ಆಕಳ ಹುಡಿ ಕೊಡಪ್ಪ.
ಯಪ್ಪ ದೋಸ್ತ, ನಿನ್ನ ಕಾಲು ಬೇಕಾದ್ರೆ ಬೀಳ್ತಾನಪ್ಪ, ನಾನು ಊರಿಗೆ ಬಿಡಿಸ್ಕೊಡ್ ನೋಡು.
ಏನಂದಿ ನೀನು?
ಕಾಕಾ
ಕಾಕಾನ ಹಂಗರೆ ಬಾಯಿ ಬರ್ತತ್ ನಿನಗೆ. ಅಲ್ಲ
ಕಾಕಾ
ಇನ್ನೊಮ್ಮೆ ಇನ್ನೊಮ್ಮೆ
ಸರಿ, ನಿನಗೆ ಭಾಳ ಹುರುಪನ? ಹಾ, ಮತ್ ನಿನಗೆ ಭಾಳ ಚಲೋ.
ಅವ್ ಕಾಕಾಣಕೇನ ಆಟ ವಯಸ್ಸು ಐತೆ ಅವ್ನ್ ಕಾಕಾನ ಅವ.
ಸರಿ, ಹುಣಸಿ ಗಿಡ ಮುಪ್ಪ ಹುಳಿ ಮುಪ್ಪಕೈತೇನ್ಲಿ?
ಕೇಳಲ್.
ಲೇ ಏನ್ ತಿಳಿದಿನಿ ನಿನಕ್ಕಿಂತ ಅವನ ಬಿರ್ಸಿರೋದು ಮಾತಿನ್ಯಾಗ ಮಾತಿನ್ಯಾಗ.
ಏ ಹೆಂಗ ತೆಗ್ದಿಲ್ಲ ಗತ್ತ ಇನ್ನಕ್ಕತ್ತನ ಮಾಮ
ಏ
ಏನು ಕೂಗುಡ್ಯಾಕ ಹೋಗ್ಬೇಡ್ರಿ. ಹೇಳಿದ ಹುಂಚಿ ಹುಳಿ ಹುಳಿ ಯಾವತ್ತೂ ಮುಪ್ಪಾಗೋದಿಲ್ಲ, ಗಿಡ ಮುಪ್ಪಾದ್ರು.
ಏ ಹೇಳ ನೋಡಿ ದೊಡಪ್ಪ
ದೊಡ್ಡಪ್ಪ ಮತ್ತ ಅಣ್ಣ.
ಅಣ್ಣ, ಹೃದಯವಂತ ನೀನು, ಹೃದಯವಂತ
ಅಣ್ಣ ಅಂದಳಲ್ಲೋ ನಿನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನಿನ್ನ ಕೊಂದ ಒಗದಳಲ್ಲೋ.
ಅಣ್ಣಯ್ಯ.
ನೀ ಹಿಂಗ ತೆಗದಿ ಅಂದ್ರ ನಿನ್ನ ಆಕಳ ಹುಡುಕಿ ಕೊಡೋದಿಲ್ಲ ಮತ್ನ ನಿನ್ನ ಆಕಳ ಹುಡುಕಿ ಕೊಡ್ತನ ತಿಳಿದಿ.
ಬಾರೋ ಅಪ್ಪಾಜಿ, ಹಂಗ ಮಾಡ್ತಾರ ಚಿನ್ನ ಬಂಗಾರ ಮುದ್ದಿ.
ಇನ್ನಡು ದೂರ ನಿಂತು ಮಾತಾಡಿ ಏನಾಗೋದಿಲ್ಲ. ಇಲ್ಲ, ಇನ್ನಡು ದೂರ ನಿಂತು ಮಾತಾಡಿ ನಡೀತೈತಿ.
ಓ ಚಿನ್ನ ಮಾಮ,
ಮಾಮ
ಓ ಚಿನ್ನ ಚಿನ್ನ, ಮುಂದೆ ಬರಲ್ಲ ಆಟ ಐತಿ.
ಮಾಮ ಅಂದಿ ನೀ ಮಾಮ ಅಂದ
ತಡಿ ತಡಿ, ಏನಂತ ಕರಿಬೇಕು ನಿನಗೆ?
ಏನಂತ ಕರಿಬೇಕಂದೆ?
ಹಾ,
ಮಾಮ ಅಂತ ಹೇಳಿ ಕರಿಲ್ಲ. ಏನ್ ನಿಮ್ಮ ಅಪ್ಪನ ಎಪ್ಪಡಿ ದುಡ್ಡು ಬರೋದು ನಂದಾಗ ಅಟ್ರಾಗ ಐತಿ.
ನಮ್ಮ ಅಪ್ಪನೇ ಅಪ್ಪಡಿ.
ಮಾಮ ಅಂದ ಕೈ ಹಿಡಿದ ಕುಣದಿ ಅಂದ್ರ ನಿನ್ನ ಆಕಳ ಅವನ ಹೋರಿ ರಿಲೀಸ್ ಇರ್ಲಿಕ್ಕಂದ್ರ ನೋ ರಿಲೀಸ್.
ಹಾ ಹಾ, ನಿಂದು ಹುರುಪ.
ನಾನು ಹೋರಿ ಸಂಬಂಧರ ಮಾಮ ಅಂದ್ ಬಿಡಂಗ ಹೋಗ್ಲಿ.
ನೀ ಒಟ್ಟು ಒಂದು ಕ್ವಾರ್ಟರ್ ಕೊಡ್ಸಿರ್ ಕೊಡೋ ರೆಡಿ ಐತಿ ಬಿಡು ನೀನು.
ಅವ್ನು ಏನು ಒಂದು ಕ್ವಾಟ್ರಕ್ಕೆ ಎರಡು ಕೊಡಿಸ್ ನಿನ್ನ ಬಿಡ್ತಾನ ಅಂದ್ರ
ಏ ಅಲ್ಲೇ ಅಪ್ಪ, ಬಿಟ್ಟ ಕೊಡ್ತೀನಿ ಅಂತ ಹೇಳಿ ನೀನು ಸುಮ್ಮಿರು ಒಂದ್ಸ.
ನಿನ್ನ ಈಗ ಅಟ್ಟ ಬಿಡ್ತಾನ, ಒಂದು ಕ್ವಾರ್ಟರ್ ಬಡಿತಾರೆ ಕಲಾಸ್ ಹೇಳಂಗೆ ಇಲ್ಲ ಅವ್ನು.
ಮಾಮ ಅನ್ಬೇಕನ? ಅನ್ಲ ಅನ್ಲಾ. ಆ ನೀನ್ ರಾಗ ಚಾಲೂ ಮಾಡಿದೇನೆ ಇಲ್ಲಿ? ಮಾಮ
ಅಯ್ಯೋ
ಮಾಮ ಮಾಮ
ಅಯ್ಯಯ್ಯೋ,
ಮಾಮ ಏನಾಗಕತ್ತು?
ನೀ ಮಾಮ ಅಂದ ಕಡತಕ್ಕ ನಂದು ಚಡ್ಡಿನ ಸೈಲಾತ್.
ಹೈ ಕಟ್ಕೋ ಅದನ್ನ ಮಂದಿ ಅದಾರ ಹಂಗೆಲ್ಲ ನೋಡ್ತಾರ ಅವರು.
ಹಂಗಾದ್ರ ಇದ ಖುಷಿಯಾಗಿ ಹೋಗದ ಬಿಡಲ್ಲ ಒಂದು ಡಿಂಗಿ ಟಕ್ಕ ಡ್ಯಾನ್ಸ್.
ನೋಡಿ ಅಡೇ ಡೆಂಗಿ ಚಕ್ಕ ಡ್ಯಾನ್ಸ್ ಚಂದ ಐತಿ.
ಕರತಿನಿ ಬಾರ ತರತಿನಿ ಕಾರ ತಂದ್ರಿ ಮಾಡೋಣ ಕಾಶ್ಮೀರ ಟೂರ.
ಒಟ್ಟ ಸರಿ ನೋಡ್ ಬಸ್ಯಾನಿ, ನೀನ್ ಕಂಡ್ರ ಆಗುಲ್ಲೋ ನನಗೆ.
ಯಾಕ ಎದಕ್ಕ ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಪೈಲೆ ಜೋರ. ಜಾಡ್ಸೋ ಜಾಡ್ಸೋ.
ಕರತಿನಿ ಬಾರ ದರತಿನಿ ಗಾರ, ಕರತಿನಿ ಬಾರ ದರತಿನಿ ಗಾರ, ಬಿಟಿ ಮಾಡೋಣ ಲಿಟಿಯ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋಣ ಈ ಬೈಲಿ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋಣ ಈ ಬೈಲಿ ಜೋರ. ಕರತಿನಿ ಬಾರ ದರತಿನಿ ಗಾರ, ಕರತಿನಿ ಬಾರ ದರತಿನಿ ಗಾರ, ಬಿಟಿ ಮಾಡೋಣ ಲಿಟಿಯ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋಣ ಈ ಬೈಲಿ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋಣ ಈ ಬೈಲಿ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಡಕ, ಅವನ್ನ ಕಿಣಿ ನಕ್ಕ ನಕ್ಕ ಕೆಂಪಿ ತಪ್ಸಿದಿ ನೀ ನನ್ನ ದಿಕ್ಕ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಡಕ, ಅವನ್ನ ಕಿಣಿ ನಕ್ಕ ನಕ್ಕ ಕೆಂಪಿ ತಪ್ಸಿದಿ ನೀ ನನ್ನ ದಿಕ್ಕ. ಹಿಡಿದಿಲ್ಲ ಬೂಕ ದುಡಿದರ ಬದುಕ, ಹಿಡಿದಿಲ್ಲ ಬೂಕ ದುಡಿದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಗ. ರಗಡ ಮಾಡಿ ನೀರಕ್ಕ ಬಂಗಾರ, ಜನ ಮಾಡೋಣ ಬೈಲಿ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ, ಜನ ಮಾಡೋಣ ಬೈಲಿ ಜೋರ.
20 20 biscuit Dairy Milk chocolate ಅಂದ್ರೆ ಕೊಡ್ತೀನಿ, ಹಣೆ ಬಂದಾನೆ ಆಟ ಆಡುವಾಗ ತಂದ ಕೊಡ್ತೀನಿ. 20 20 biscuit Dairy Milk chocolate ಅಂದ್ರೆ ಕೊಡ್ತೀನಿ, ಹಣೆ ಬಂದಾನೆ ಆಟ ಆಡುವಾಗ ತಂದ ಕೊಡ್ತೀನಿ.
ತಳ್ಳಾನ ಹೆಣ್ಣ ಬೆಳ್ಳಾನ ಬಣ್ಣ ರೂಪ ತರ್ತೀನಿ, ಎಲ್ಲ ಮಾಡಬೇಡ ಒಮ್ಮೆ ಒಲ್ಲ ಬೇಡ ನಿನ್ನ ಸಿಗತೀನಿ.
ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ, ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ. ಹೊಸ ತಳಿ ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಹುಟ್ಟ್ಯವ ಹೊಸ ತಳಿ ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಛೇ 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 ಛೇ, ಸಾಕ್ ಸಾಕಾಗಿ ಹೋಗೈತ್ರಿಪ್ಪ ನನಗೆ. ನನ್ನ ಗೌಡರ ಬಡ್ಡಿ ವಸೂಲಿ ಕಾಲ ಸಾಕ್ ಸಾಕಾಗಿ ಹೋಗೈತಿ. ಅಲ್ರಿ, ಕಿನಾಲ್ ದಂಡಿ ಹಿಡ್ದ ಬಡ್ಡಿ ವಸೂಲಿಗೆ ಹೊಂಟೆ ಅಂದ್ರ ನಮ್ಮ ಹುಲ್ಯ ಗೌರವ ಚಾ ಚೋಡ ತಿಂದು ಹೋಗ್ಬಾ ಮಾಮ ಅಂತ ಕರಿತಾಳ. ಮತ್ತ ಮುಂದಕ್ಕೆ ಹಂಗ ಹೋಗೋಣ, ನಮ್ಮ ಮಠಪತಿಯರ ಮಾನವ ಚಜ್ಕ ತುಪ್ಪ ತಿಂದು ಹೋಗ್ಬಾರ ಮಾಮ ಅಂತ ಕರಿತಾಳ. ಮತ್ತ ನಮ್ಮ ಈ ಕಿರಿ ಕಾಯಿಪಾಲಿ ಮಾರು ಶಾಂತವ್ವ ಗೆಣಸಿನ ಹೋಳ್ಗೆ ಮಾಡೀನಿ ಬಾರೋ ಮಾಮ ಅಂತ ಕರಿತಾಳ. ಇವನ್ನೆಲ್ಲ ತಿಂದು ಕಿರಿಯಂದ ನಮ್ಮ ಜನ್ರೇಟರ್ ಕೆಟ್ಟ ಹೋಗ್ಯಾವ್ರಿ ಎಲ್ಲ. ಈ ಜನ್ರೇಟರ್ ಕೆಟ್ಟ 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 ಮೂರಾ ಬಟ್ ಹಿಡಿದು ಸೆಟ್ಕೊಂಡೈತ್ರಿ ಅವನವನ. ಒಂದ್ ನಮನಿ ದೋತಲ್ದಾಗ ಸೋಲಾಕತೈತಿ ಸಣ್ಣಂಗೆ. ಆ ಸೋರು ಬರ್ತಕ್ಕ ನಾಯಿಗಳು ಬೆನ್ನ ಹತ್ತೆ ಇರ್ತಾವ್ರಿ. ಹಂಗ ಸಂಧ್ಯಾಗ ಹಿಡ್ದ ತಡ್ಕೊಳಂಗ ಇಲ್ಲಿ ನಾಯಿಗಳು ಹಂಗ ಬೆನ್ನ ಹತ್ತಿ ಬಂದ ಬಿಡ್ತಾವ್ರಿ. ನಾವು ಹೋಗಿ ಏನಾರ ಇಸ್ಲ್ಯಾಂಡ್ ಕುಂದಿರ್ಬೇಕ್ರೆ ಅವನವನ್ ಹಾಡಿ ಬಗಳಾಕ ಚಾಲೂನ ಮಾಡ್ತಾವ. ಇಸ್ಲ್ಯಾಂಡ್ ಕೂತ್ನಿಪ್ಪ ಅಂತಂದ್ರ ಹೋಗಿ ಒಂದ್ 5 ಫೂಟ್ ಹೋಗಿ ನಾಲ್ ಆಚ ಕಡೆ ಹೋಗಿ ಬಿದ್ದಿರ್ತೈತಿ. ಅಂದಂಗ ಇವು ಇಲ್ಲಿ ಯಾರ್ಯಾರೋ ನಿಂತಾರಲ್ಲ, ನಾವು ನೀವು ನೋಡಿದ್ರ ಮಂಗ್ಯಾನ ಮಗನ ಇವ ನಮ್ಮ ಗುಣದ ಶಂಕರಯ್ಯ ಕಾಕನ ಮನ್ಯಾಗ ಹೆಂಡತಿ ಬಳಿಯಾಕಿದ್ದ ಮಗ ಇವ. ಅರಿಬಿ ಹಾಕೊಳಕ್ ಅರಿಬಿ ಕೊಟ್ಟಿಲ್ಲ, ಯಾರ್ದೋ ಬ್ಯಾನರ್ ಬಿಟ್ಟು ಹೊಲಸ್ಕೊಂಡ್ ಬಂದಾನ. ಮತ್ತ ಇವ ಯಾವಪ್ಪ ಇವ ಹೊಸ ಕಾಣಕತ್ತಾನಲ್ಲ ನನಗ ಖುಷಿ ತತ್ತಿ ಮಕ್ಕದವ. ನಮ್ಮ ಮಠಪತಿಯಲ್ಲಿ ಮಯ್ಯಪ್ಪ ಅವನ ಮನ್ಯಾಗ ಜೀತ ಐತೆ ಆಮಲ್ ಇವ. ಯಾರು ಇರ್ಲಿ ಬಿಟ್ಟು ನಮ್ಗೇನಾಗೋದೈತಿ. ಲೇ ಯಾರ್ಯಾರು ಲೇ ನೀವು ಸಟ ಚಂದಂಗೆ ತೋರಿಸ್ಲೇ ನಿಮ್ಮ ಮೋತಿ.
ಯಪ್ಪ, ನಾನಾ ನಿನ್ನ ಹೆಂಡತಿ ಮಗಳ ಸೇವಂತಿ.
ಅಲ್ಲ ಅಲ್ಲ
ಅಲ ಹಿಂಗದು.
ಅಲ್ಲ ಅಲ್ಲ ಅಲ್ಲ.
ಹಾ, ಹೆಂಗ ಹೆಂಗ ಯಾ
ಏ ನಿನ್ನ ಅವನ ಡಬ್ ಡಬ್ಯಾಗ ಹುಟ್ಟಿದಕಿನ ಕಳೆದ್ಯೋ?
ಅಂತಲ್ಲಿ ಹುಟ್ಟಿ ನಾನು ಯಾರಿಗೆ ಗೊತ್ತು?
ಹೌದವ,
ನಾ ಯಾರಿಗೆ ಹುಟ್ಟಿನ ಯಾರಿಗೆ ಗೊತ್ತು?
ನನ್ನ ಹೆಂಡತಿಗೆ ಹುಟ್ಟಿಯವು.
ಹಾ ಹಾ, ಅವನ ಹೆಂಡತಿಗೆ ನಾ ಹುಟ್ಟಿನಂತ.
ಹಾ, ನನ್ನ ಹೆಂಡತಿಗೆ ಹುಟ್ಟಿಯವು, ನನ್ನ ಮುದ್ದಿನ ಮಗಳ.
ಆ ಪಲ್ಲಿ.
ನಾವು ಮೊದಲು ಲವ್ ಮಾಡಿ ಮದುವೆ ಆಗಿಲ್ಲ, ಅದಕ್ಕೆ ನೀ ಎಲ್ಲೆಲ್ಲಿ ಏನೇನಾಗೈತೆ ಅನ್ನೋದು ನನಗಟ್ಟ ಗೊತ್ತೈತಿ.
ಹಾ
ಅದಕ್ಕೆ ಡಬ್ ಡಬ್ಯಾಗ ಹುಟ್ಟಿದಕಿನ ನಿನ್ನವನ ಕಳೆದೆ ಇವತ್ತು ನನ್ನ ಮಾನ ಮರ್ಯಾದೆಲ್ಲ ಕಳೆದ ಹೋಗದೆ.
ಹಾ
ಅಲ್ಲೋ ನಿನ್ನವನ ಆಕಳಿಗೆ ನೀರು ಕುಡಿಸಿ ಮೇವು ಹಾಕ್ಯಾರ, ಮನ್ಯಾಗ ಈರತ್ತಂದ್ರ ಇಲ್ಲೇನು ಕಾರ್ಬಾರ್ ಮಾಡಕ್ ಬಂದಿ ಓ ನಿನ್ನವನ?
ಪಪ್ಪ, ನಾ ಮಾಡಿಲ್ಲ ಕಾರ್ಬಾರ.
ಏನ್ ಮಾಡಿ ಅವ್ವ?
ಆಕಳ ಕಳ್ಕೊಂಡೋಗಿತ್ತು ದೂರ, ಹುಡ್ಕ್ಯಾಡಕ್ ಬಂದೀನಿ ಇವ್ರ ಹತ್ರ.
ಹಾ, ಏನು ನಾನ್ ಆಕಳ ಕಳ್ಕೊಂಡೈತೆ? ಅವಾ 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 ಹಂಗಲ್ಲೋ ನಿನ್ನವನ, ಮಾನ್ಯರ ಮೂಡಲಗಿ ಸಂತ್ಯಾಗ 50,000 ರೂಪಾಯಿ ಕೊಟ್ಟು ತಂದಿದ್ನಲ್ಲೋ ಹಾರ್ಮೋನಿಯಂ ಮಾಸ್ತರ.
ಯಾಕ ಬ್ಯಾರೆ ಊರಿಲ್ಲ, ಮೂಡಲಿಗೆ ಹೋದೇನು?
ಹೌದೇವು, ನಮ್ಮ ಸನಿಯದಾಗ ಶಾಂತಿ ಅಂದ್ರ ಮೂಡಲ್ಗಿನ ಪೇವರ್ ಸಿಗ್ತಾವ ಅಲ್ಲಿ.
ಇಲ್ಲೇ ಹೋಗ್ಲ
ಆಮ್ಯಾಗ ಮ್ಯಾಲ ನಾ ಕೈಯಾಡ್ಸಿದ ಬುಟ್ಟಿಗಟ್ಲೆ ಸುಂಬಳ ಹೋಗಿತಿತ್ತು. ಅದ ಸುಂಬಳ ಹೋದ ಹಪ್ಪಳ ಮಾಡಿ ನನ್ನ ಮಗಳಿಗೆ ತಿನ್ನಿಸ್ತಿದ್ನಲ್ಲೋ ಪ್ಯಾಡ್ ಮಾಸ್ತರ. ಮುಂದೆ ನಾ ಕೈಯಾಡ್ಸಿದ್ರ ಹಿಂದೆ ಸಗಣಿ ಹಾಕ್ತಿತ್ತು. ಅದ ಸಗಣಿ ಹೋದ ಶಾಂಡ್ಗಿ ಮಾಡಿ ನನ್ನ ಮಗಳಿಗೆ ತಿನ್ನಿಸ್ತಿದ್ನಲ್ಲೋ ಡೋಲಕ್ ಮಾಸ್ತರ. ಏನ್ ಮಾಡುದು ಯಪ್ಪ, ಎಲ್ಲಿ ಕಳ್ಕೊಂಡು ಹೋಗೈತಿ? ಗಳಿಗೆ ಮಿಟೀಟ ಸೂಸು ಮಾಡ್ತಿತ್ತು. ಅದ ಸೂಸು ಹೋದ ಫ್ರೀಜ್ನ್ಯಾಗಿಟ್ಟು ಪಾನಕ ಮಾಡಿ ನನ್ನ ಮಗಳಿಗೆ ತಿನ್ನಿಸ್ತಿದ್ನಲ್ಲೋ ಪ್ಯಾಡ್ ಮಾಸ್ತರ. ಮುಂದಿನ ವಾರದಾಗ ಅದನ್ನ ಜಮಖಂಡಿ ಸಂತ್ಯಾಗ ಮಾರಿ ನನ್ನ ಮಗಳ ಲಗ್ನ ನಮ್ಮ ಮಠಪತಿ ವಿರೂಪಾಕ್ಷ ಮುತ್ಯ ನೋಡಿ ಮಾಡ್ಬೇಕಂತಿದ್ನೋ ಹಿನ್ನೆಲೆ ಮಾಸ್ತರ.
ಬಸ್ಸ ಬಸ್ಸ
ಈಗ ನನ್ನ ಆಕಳ ಎಲ್ಲಿ ಹುಡ್ಕ್ಯಾಡ್ದು ಅಪ್ಪ?
ಬಸ್ಸ.
ಅಲ್ಲಲೇ ಸಂಜೆ,
ಅದನ್ನ ಹಾಕ್ರು. ನಮ್ಮ ಮಾವು ನಿಂತು ಬಂದಿತ್ತು ನೋಡಲ್ಲ, ಹಾಕವಲ್ಲ ನಿಮ್ಮ ಅವನ.
ಅಲ್ಲಲೇ ಸಂಜೆ, ಇವ್ರ ಮನ್ಯಾಗ ಬಾರಾನ್ ಬಾರಿ ಕಾಲ ಅಡಿಗೆನ ಮಾಡುವಂಗ ಕಾಣೋದಿಲ್ಲ ಇವ್ರು.
ಯಪ್ಪ
ದನದ ಹ್ಯಾಂಡಿ ಉಚ್ಚಿ ಕುಡ್ಕೊಂಡ ಬಾಳೆ ಮಾಡಿದಂಗೆ ಕಾಣ್ತಾರ.
ಮತ್ತೆ ಬಾಯಣ ಯಪ್ಪ, ಆಕಳ ಕಳ್ಕೊಂಡಿದ್ದಕ್ಕ ಯಪ್ಪ.
ಬಾರಿ ಕೆಲ ಮಂದಿದ ತಿಂದಾರಲ್ಲ ಇವ್ರು.
ಅಲ್ಲಲ್ಲಿ ಹ್ಯಾಂಡಿ ಹುಚ್ಚಿ ಅಂದ್ರೆ ಅದ್ರ ಕಿಮ್ಮತ್ ಗೊತ್ತೈತೆ ನಿಮಗ? ಆಕಳ ಗೋಮಂತ್ರ ಕಳೆದ್ರೆ ಇದ್ದ ರೋಗ ಎಲ್ಲ ತೊಳಿತಾವ.
ಹೌದು
ಮಕ್ಕಳ ಹ್ಯಾಂಡಿ ಹುಚ್ಚಿ ಅಂದ್ರೆ ಅದ್ರ ಕಿಮ್ಮತ್ತಿಲ್ಲ ಅದಕ್ಕ. ಅದು ಅಲ್ಲಲ್ಲಿ
ಆಕಳ ಲೋನಿಂದ ಕಳ್ದದ ಎಮ್ಮಿ ಮಣಕ ನೋಡ.
ಅಲ್ಲಲ್ಲಿ ಆಕಳ ಹಾಲು ಕುಡಿದ್ರ ಇದ್ದ ಬದ್ ಎಲ್ಲ ರೋಗ ತೊಳೆದ ಕಿರಿಯಂದ್ರ ನಿಮ್ಮ ಜಡ್ ಎಲ್ಲ ಬಿಟ್ಟು ಹೋಗೈತಿ ಅಂತ ಆಕಳಿಗೆ ಹೆಸರು ಇಡ್ತೀರಿ. ಕಂಠ ಮೂರ್ತಿ ಚಂಜು ಹೊತ್ತು ಕುಡಿದು ಹರಿಯಾಗ್ಯದ ಮಕ್ಕಳ ಹ್ಯಾಂಡಿ ಹುಚ್ಚಿ ಅಂತ ತೆಗಿತೀರಿ ನನ್ನ ಮತ್ತ.
ಯಪ್ಪ
ಹೌದು, ಈಗ ಯಾವ ಆಕಳ ಹಾಲು ಪ್ಯೂರ್ ಅದಾವ ಹೇಳು? ಎಲ್ಲ ಕೆಮಿಕಲ್ಸ್. ಡೈರೆಕ್ಟ್ ಆದ್ರೂ ಡಿಗ್ರಿ ಚೆಕ್ ಮಾಡಿ ತಗೋತಾರ ನಿನ್ನ ಆಕಳ ಹಾಲು. ಅಟ್ಟ ತಿಳು ಅದಾವ ನಿನ್ನ ಆಕಳ ಹಾಲು.
ಡೂಪ್ಲಿಕೇಟ್ ಮಂದಿಗೆ ಡೂಪ್ಲಿಕೇಟ್ ಸಿಗ್ತಾವ ಬಿಡ್ರಿ. ನೀವು ಡೂಪ್ಲಿಕೇಟಾ, ಅವು ಡೂಪ್ಲಿಕೇಟಾ?
ಯಪ್ಪ, ಆ ಡೂಪ್ಲಿಕೇಟ್ ಇರೋಲ್ಲ, ಒರಿಜಿನಲ್.
ನಾವು ತಮ್ಮ ಹಂಗಿಲ್ಲ, ನಾವು ಒರಿಜಿನಲ್. ಜವಾರಿ ಮಣಕ್ ಸಾಕಿವಿ ನಾವು, ಜವಾರಿ ಮಣಕ.
ಏ ಜವಾರಿ ಮಣಕ್ ಮಸಡಿ ಅವನ ಏ ಯಪ್ಪ, ಬರೀ ಆಕಳ ಕಳ್ಕೊಂಡಿದ್ದಕ್ಕೆ ಯಾ ನಮೂನಿ ಅಳಾಕತ್ತೀನಿ ತಿನ್ನ.
ಹಾ ಹೇಳ. ಏ ನಿನ್ನ ಅವನ ನನ್ನ ಆಕಳು ಕಳ್ಕೊತೈತಿ ಅಂದ್ರ ಏನ್ ಅಳಾರ್ದ ಏನ ನಗ್ಲೇನ? ಹೌದ್ ತಂಗಿ, ಹಂಗಾರೆ ಈ ಮಂಗ್ಯನ ಮಕ್ಳು ಯಾಕೆ ನೀನು ಬೆನ್ ಹತ್ಯಾರು?
ಅವ್ರನ್ನ ಕೇಳು.
ರೀ ರೀ ಮಾವಾರ, ನಿಮ್ಮ ಮಗಳದ ಆಕಳ ಕಳ್ದಿತ್ತಲ್ರಿ, ಅದ್ರ ಜೋಡಿ ನಮ್ಮ ಹೋರಿ ಕಳ್ದಿತ್ರಿ, ಅದಕ್ಕೆ ಬೆನ್ನ ಹತ್ತಿ ಬಂದೇವ್ರಿ ಮಾವಾರ.
ಲೇ ಮಗನ ತೆಕ್ಕ್ಯವ, ನೀ ಎಟ್ ಸಮಾಧಾನ ಮಾಡಿದ್ರು ನಾಗ ಇದಕ್ಕೆ ಇದನ್ನ ಆಗೋದಿಲ್ಲ. ಇನ್ನಾಡ್ ತಿಕ್ಕ ತೆಕ್ಕಿ ರಗತಾ ತೆಗಿ, ಈಗ ತಗಣಿಗತೆ ಕಡಿಯಾಕತ್ತೀಯ, ಇನ್ನಾಡ್ ತೆಕ್ಕ. ಹಾ ಹಂಗಲ್ವಾ?
ಇಲ್ಲ ಆಳ.
ಹಾ ಹಂಗಲ್ವಾ ಮಗಳ? ಮತ್ತ ಈ ಸಂಜೆ ಮಗ ಯಾಕೆ ನಿಂದೇನು ಕದತ್ಲೇ ಸಂಜೆ ಮಗನ?
ನಂದೆಲ್ಲ ಕಳೆದಲ್ರಿ ಕಾನಟ್ಟಿಯವರ, ನಿಮ್ದ ಆಕಳ ಕಳೆದಿತ್ತು, ಅದನ್ನ ಹುಡುಕ್ಯಾಡಿ ಕೊಡಾಕ ಬಂದೀವ್ರಿ.
ಹಾ ಲೇ ಲೇ ಮಂಗ್ಯನ ಮಕ್ಕಳ್ಯಾ, ಆಕಳ ಹುಡುಕಿ ಕೊಡ್ತನ ತೇಕಿರ ನನ್ನ ಮಗನೆಲ್ಲಾರು ಹುಡುಕಿ ಗಿಡ್ಕಿ ಮಾಡ್ಕೊಂಡಿದ್ರಿ, ಸರಳ ಜಾಗ ಖಾಲಿ ಮಾಡ್ತಿರೋ ತಗೋ ಅಂದೆ ಬೂಟ.
ಯಪ್ಪ, ಅವ್ರಿಗೆ ಯಾಕ ಕರಿ ಬಿಡ್ ತಗೋತೀನಿ ನೀನು? ನೀ ಸುಮ್ಮನಿಂದ್ರು. ಆ ಸಂಜೆ ಹೋದನಲ್ಲ ಗೌಡ್ರು ಕೊಂಡಾಡ್ದಾಗ ನನ್ನ ಆಕಳ ಮನಕ ಹಾಕ್ಯಾನಂತ.
ಹಾ
ಹ್ಞೂ, ಬಿಡಿಸ್ಕೊಡು ಅಂತೇಳು ಅವಾಗ.
ಹೌದನೇವ, ಆ ಗೌಡ್ರು ಕೊಂಡೋಡ್ದಾಗ ಹಾಕ್ಯಾನ?
ಹ್ಮ್.
ತಂಗಿ ತಲೆ ಕೆಡ್ಸ್ಕೋಬೇಡ, ಗೌಡ್ರು ನಮ್ಮವ್ರದಾರ. ನಾ ಹೋಗಿ ಎಲ್ಲ ಸಾಟ್ನ ಹೋಗಿ ಪಾಟ್ನ ಎಲ್ಲ ಬಿಡಿಸ್ಕೊಂಡ್ ಬರ್ತನು. ತಂಗಿ ಇವರು ಭಾಳ ಹಲಕಟ್ ನನ್ನ ಮಕ್ಳದಾರ.
ಯಾರು ಇವ್ರು?
ಈ ಮಂಗ್ಯಾನ ಮಕ್ಕಳ ಜೋಡಿ ಭಾಳ ಹೊತ್ತು ನಿಲ್ಲಾಕ ಹೋಗ್ಬೇಡ.
ಹಾ
ಸಾಟ್ನ ಮನೆಗೆ ಹೋಗಿ ಗೊಂಜಾ ರೊಟ್ಟಿ, ಪುಂಡಿ ಪಲ್ಯ, ಕೆಂಪು ಚಟ್ನಿ, ಎಣ್ಣೆ ಇಟ್ಟು ಮಾಡಿ ರೆಡಿ ಮಾಡಿ ಇಟ್ಟು ಬಿಡವ. ನಾವು ಹೊಡ್ತಾ ಹೊಡೆದ ಹೊಕ್ಕನಿವ ನನ್ನ ಓಲ್ಡ್ ಪಿಗರ್ಗಳಂತೆ. ತಂಗಿ ಬರ್ಲೇವ?
ಹಾ ಓಕೆನಾ?
ನಡಿ.
ಹಾ ಹೊಕ್ಕನೆ.
ಸಂಜೆ ಲಾ ಮಂಜ ಬರ್ಲ?
ನೀ ಹೇಳಕ್ಕೆ ಆಕಳ ಕರ್ಕೊಂಡು ಹೋಗತ್ತೆ ನಿನ್ ಜೋಡಿ ಕಳಸ್ ಹೋಗತ್ತ ಹೇಳಿ ನಿಮ್ಮ ಅಪ್ಪಗೆ.
ಹೌದಾ? ಹಾ, ಹೊಡಿ ಒಂದು.
ಅಲೆಲೆಲೆಲೆಲೆ ಬೌಡಿ ಬೌಡಿ ಜಂಬರದಾಗ ಬೌಡಿ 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 ಜಂಬರದಾಗ ಬೌಡಿ ಬೌಡಿ. ಸದಾ ಇರ್ಬೇಕಂದ ಬೌಡಿ ನೀ ಮಾಡಿದೆ ನನಗ ಮೋಡಿ, ಸದಾ ಇರ್ಬೇಕಂದ ಬೌಡಿ ನೀ ಮಾಡಿದೆ ನನಗ ಮೋಡಿ. ಗಾಡಿ ನೋಡುವಂತ ಹೋಗ ಬಂದ ನನ್ನ ಗಾಡಿ. ಅಲೆಲೆಲೆಲೆಲೆ ಬೌಡಿ ಬೌಡಿ ಜಂಬರದಾಗ ಬೌಡಿ ಬೌಡಿ.
ಅಲೆಲೆಲೆಲೆಲೆ, ಲೆಚ್ಚ ಒಳಗ ಹೋಗದಾತ ಗೇರ ಒಟ್ಟ ಬಿಡವಲ್ದ, ಗಾಡಿ ಒಳಗ ನೀ ಹತ್ತ ನಿನ್ನ ಮೇಲೆ ನೆನಪಿತ್ತ. ಕೊಡ್ತೀನಿ ಬಾರ ಮುತ್ತ ತಂದೀನಿ ಮೂಗಿನ ನತ್ತ, ಕೊಡ್ತೀನಿ ಬಾರ ಮುತ್ತ ತಂದೀನಿ ಮೂಗಿನ ನತ್ತ. ನಡು ನೀರಿನಾಗ ಬಿಟ್ಟ ಮಾಡಬ್ಯಾಡ ಹುಡುಗಿಗಾತ. ಮಧ್ಯಾಹ್ನ ಕನಸಿನಲ್ಲಿ, ಮಧ್ಯಾಹ್ನ ಕನಸಿನಲ್ಲಿ 5 ನಿಮಿಷ ಬಂದ್ಬಿಡ್ತೀನಿ, ತೋರ್ಸಿದ್ರು ನೀನು ತಪ್ಕೊಂಡೇ ಇದ್ಬಿಡ್ತೀನಿ. ಮುಂದೇನು ಮುಂದೇನು ಮುಂದೇನೇ ನೀನೇ ಹೇಳಲ್ಲ ತನ್ನಲ್ಲಿರ್ತೀನಿ. ಲಾ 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 ಲಾ.
ಈ ನಮ್ಮನೆ ಬ್ಯಾಸರ ಅದ್ನ್ಯಾ ಹೋಗ್ನ ಇಬ್ರು ಹೋದ್ರಲ್ಲ, ನಾ ಏನು ಸಿಂಗಕ್ಕಿತ್ಲೆ ನೀನು? ನಾನು ಹೋಗ್ತೀನಿ.